Nagawara ದ ನಂದಗೋಕುಲ ಬಡಾವಣೆ ಇಡೀ ಬಡಾವಣೆ ಜಲಾವೃತವಾಗಿ ಹೋಗಿದೆ. ಇದಕ್ಕೆ ಕಾರಣ ಹೆಬ್ಬಾಳದ ವ್ಯಾಲಿ ಅಪಾಯ ಮಟ್ಟಕ್ಕಿಂತ ಜಾಸ್ತಿ ನೀರು ಹರಿತಾ ಇರೋದು, ಅದ್ರ ಜೊತೆಗೆ ಇಲ್ಲಿ ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಸೂಕ್ತವಾದಂತಹ ವ್ಯವಸ್ಥೆ ಇಲ್ಲದೆ ಇರೋದು. ಈ ವ್ಯಾಲಿಯ ಮೂಲಕ ಇಡೀ ಲೇಔಟ್ ನ ನೀರೆಲ್ಲವೂ ಕೂಡ ಹೊರಗಡೆ ಹೋಗ್ತಾ ಇತ್ತು. ಆದ್ರೆ ನೀವಿಲ್ಲಿ ಗಮನಿಸ್ತಾ ಇದ್ರೆ ಈ ವ್ಯಾಲಿಯಲ್ಲಿ ಸಾಕಷ್ಟು ನೀರಿನ ಪ್ರಮಾಣ ಅತಿ ಹೆಚ್ಚಾಗಿ ಇರುವಂತಹ ದೃಶ್ಯ ಕೂಡ ಕಂಡು ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ಒಂದು ನೀರು ಹರಿದು ಹೋಗೋದಕ್ಕೆ ಆ ಸಮರ್ಪಕವಾದಂತಹ ವ್ಯವಸ್ಥೆ ಇಲ್ಲ. ಜೊತೆಗೆ ಈ ಒಂದು ವ್ಯಾಲಿಯಲ್ಲೇ ಅಡ್ಡಲಾಗಿ ಮಣ್ಣನ್ನ ಹಾಕಿರೋದ್ರಿಂದ ಕೂಡ ನೀರು ಸರಾಗವಾಗಿ ಹರಿದು ಹೋಗ್ತಾ ಇಲ್ಲ, ಅವೆಲ್ಲವೂ ಕೂಡ ಆ ಬೇರೆ ಬೇರೆ ಕಡೆಯಲ್ಲಿ ನುಗ್ತಾ ಇದೆ ಅನ್ನುವಂಥದ್ದು ಇಲ್ಲಿಯ ಜನರ ಆರೋಪ. ಅದ್ರ ಜೊತೆಗೆ ನೀವು ಇಲ್ಲಿ ದೃಶ್ಯದಲ್ಲಿ ಗಮನಿಸಿದ್ರೆ ಇಡೀ ಒಂದು ಲೇಔಟ್ ನ ನೀರೇನಿದೆ ಆ ನೀರು ಹರಿದು ಹೋಗೋದಕ್ಕೆ, ಅಂದ್ರೆ ಆ ನೀರನ್ನ ಈ ಲೇಔಟ್ ಒಳಗಡೆ ತುಂಬುವಂತಹ ನೀರನ್ನ ಮೋಟಾರ್ ವ್ಯವಸ್ಥೆಯಿಂದ ಇಟ್ಟಿದ್ದಾರೆ. ಆ ಮೋಟಾರ್ ವ್ಯವಸ್ಥೆಯ ಮೂಲಕ ಪೈಪ್ ಮೂಲಕ ಈ ಒಂದು ನೀರು ವ್ಯಾಲಿಗೆ ಹರಿದು ಹೋಗುತ್ತೆ. ಆದ್ರೆ ನಿನ್ನೆ ಬಂದಂತಹ ಮಳೆಯ ಎಫೆಕ್ಟು ಸರಿಯಾಗಿ ನೀರು ಹರಿದು ಹೋಗದೆ ಇರುವಂತಹ ಹಿನ್ನೆಲೆ, ಈ ಒಂದು ವ್ಯಾಲಿಯಲ್ಲಿ ನೀರು ಸರಿಯಾಗಿ ಏನೋ ಹರಿದು ಹೋಗದೆ ಇರುವಂತಹ ಹಿನ್ನೆಲೆಯಲ್ಲಿ ಇಡೀ ಲೇಔಟ್ಗೆ ಲೇಔಟೇ ಜಲಾವೃತ ಆಗೋಗಿದೆ. ವೃದ್ಧರು, ಮಕ್ಕಳು ಎಲ್ಲರೂ ಕೂಡ, ವಯಸ್ಸಾದವರು ಎಲ್ಲರೂ ಕೂಡ ಪರದಾಟವನ್ನ ಅನುಭವಿಸುವಂತಹ ಪ್ರಸಂಗ ಈ ಭಾಗದಲ್ಲಿ ಎದುರಾಗಿದೆ. ಇದಕ್ಕೆ ಸ್ಥಳೀಯ ಅಧಿಕಾರಿಗಳನ್ನ ಇಲ್ಲಿ ಜನ ನೇರವಾಗಿ ಹೊಣೆ ಮಾಡ್ತಾ ಇರುವಂತಹ ದೃಶ್ಯ ಕಾಣಸಿಗ್ತಾ ಇದೆ. ಇನ್ನು ಮನೆಗಳಿಗೆ ಯಾವ ರೀತಿಯಾಗಿ ನೀರು ನುಗ್ಗಿದೆ, ಈ ನೂರ ಐವತ್ತು ಮನೆಗಳು ಹೇಗೆ ಜಲಾವೃತ ಆಗಿದೆ, ರಸ್ತೆಯ ಇಲ್ಲಿ ರಸ್ತೆಯಲ್ಲಿ ಇದ್ದಂತಹ ಅಷ್ಟು ನೀರು ಹೇಗೆ ಮನೆ ಒಳಗಡೆ ಹೋಗಿದೆ, ಅದೆಲ್ಲವನ್ನು ಕೂಡ ನಾನು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗುವಂತಹ ಪ್ರಯತ್ನವನ್ನ ಮಾಡ್ತೀನಿ. ನೀವೀ ದೃಶ್ಯದಲ್ಲಿ ಗಮನಿಸ್ತಾ ಇದ್ರೆ ಕಂಪ್ಲೀಟ್ ಆಗಿ ಇಡೀ ರಸ್ತೆಗೆ ರಸ್ತೆಯೇ ಜಲಾವೃತ ಆಗಿರುವಂತದ್ದು. ಕೇವಲ ಒಂದೆರಡು ರೋಡ್ ಅಲ್ಲ, ಇಲ್ಲಿ ಇದ್ದಂತಹ ಮೂರ್ನಾಲ್ಕು ರೋಡ್ ಎಲ್ಲವೂ ಕೂಡ ಜಲಾವೃತ ಆಗಿದೆ. ಜೊತೆಗೆ ಇಲ್ಲೊಂದು ಮನೆ ಇದೆ, ಆ ಮನೆಯ ವಿಜುವಲ್ಸ್ ಅನ್ನು ಕೂಡ ನಮ್ಮ ಕ್ಯಾಮರಾಮನ್ ಮಂಜುನಾಥ್ ಅವರು ತೋರಿಸ್ತಾ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಈ ಮನೆಯ ಎಂಟ್ರೆನ್ಸ್ ಇಂದ ಹಿಡಿದು ಮನೆಯ ಒಳಭಾಗ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಯಾವ ರೀತಿಯಾಗಿ ಪರದಾಟವನ್ನ ಅನುಭವಿಸ್ತಾರೆ ಅನ್ನುವಂತಹ ದೃಶ್ಯವನ್ನ ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಒಂದಲ್ಲ ಎರಡಲ್ಲ, ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಈ ಭಾಗದ ಜನರಿಗೆ ಇದೇ ರೀತಿಯಾದಂತಹ ಸಮಸ್ಯೆ ಎದುರಾಗಿರುವಂತದ್ದು. ಸೊ ನೀವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಮನೆಯ ಎಂಟ್ರೆನ್ಸ್ ಏನಿದೆ ಅದರ ಕಂಪ್ಲೀಟ್ ಜಲಾವೃತ ಆಗಿದೆ. ಒಳಗಡೆ ನೀರು ಬಾರದೆ ಇರೋ ರೀತಿಯಲ್ಲಿ ಆ ಹೇಗ್ ಅಡ್ಡಾಕಿದ್ದಾರೆ ಅನ್ನುವಂತಹದ್ದನ್ನ ಕೂಡ ನೀವು ದೃಶ್ಯದಲ್ಲಿ ಗಮನಿಸಬಹುದು. ಮನೆಯ ಒಳಗೂ ಕೂಡ ನೀರಿದೆ, ಮನೆಯ ಹೊರಗೂ ಕೂಡ ನೀರಿದೆ. ಕಂಪ್ಲೀಟ್ ಆಗಿ ಜಲ ದಿಗ್ಬಂಧನ ಈ ಭಾಗದ ಜನರಿಗೆ ಎದುರಾಗಿರುವಂತಹದ್ದು. ಅಂದ್ರೆ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗೋಕಾಗ್ದೆ, ಒಳಗಡೆ ಇರೋಕಾಗ್ದೆ, ಮಳೆಯ ಒಂದು ಸಮಸ್ಯೆಯಿಂದ ಜನ ಈ ರೀತಿಯಾಗಿ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇರುವಂತಹದ್ದು. ಅಂದ್ರೆ ಮನೆಯ ಒಳಗಡೆ ಇರುವಂತಹ ಫರ್ನಿಚರ್ ಎಲ್ಲವೂ ಕೂಡ ಆ ಸಮಸ್ಯೆ ಆಗ್ತಾ ಇದೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಸರ್ ಹೇಳಿ, ಯಾವಾಗಿಂದ ಸಮಸ್ಯೆ ಆಗ್ತಿದೆ, ಏನ್ ಹೇಳ್ತೀರಾ?
ನಾಲ್ಕು ದಿವಸದಿಂದ ಈ ತರನೇ ಇದೆ. ಮಳೆ ಬಂದ್ರೆ ಫಸ್ಟ್ ಇಲ್ಲಿ ಹಂಗೆ ತುಂಬಿಡುತ್ತೆ, ಈಕ್ವಲ್ ಆಗ್ಬಿಡುತ್ತೆ.
ಹ್ಮ್
ಗಲೀಜ್ ನೀರ್ ಬೇರೆ. ಎಷ್ಟ್ ದಿವಸ ಎಷ್ಟ್ ದಿವಸದಿಂದ ಎಲ್ಲಾರು ಎಲ್ಲ ಟ್ರೈ ಮಾಡ್ತಿದ್ದಾರೆ, ಎಲ್ಲ ಹತ್ರನೇ ಹೇಳ್ತಿದ್ದಾರೆ ಸ್ವಲ್ಪ ಏನಂದ್ರೆ ಮಾಡಿ ಅಂತ.
ಹ್ಮ್ ಹ್ಮ್ ಬಂದ್ರ ಹ್ಮ್
ಏನೋ ಮಾಡ್ತಲ್ಲ. ಹಿಂಗೆ ಇದ್ರೆ ನಿಂಗೆ ಗಲೀಜಲ್ಲಿ ನೋಡಿ ಮಕ್ಕಳೆಲ್ಲ ಇದ್ದ- ಇದ್ದಾರೆ ಇಲ್ಲಿ. ಒಳಗಡೆ ಫುಲ್ ಹಿಂಗೆ ಇದೆ. ಕರೆಂಟ್ ಬರೀ ಶಾರ್ಟೇಜ್ ಆಗಿದ್ರೆ ಏನಾಗುತ್ತೆ ಇಲ್ಲಿ?
ಬಿಡುವ. ಹ್ಮ್
ಫುಲ್ ಎಷ್ಟು ಶಾರ್ಟೇಜ್ ಆಗುತ್ತೆ.
ಅದಕ್ಕೆ ನಮ್ ಫುಲ್ ಬೇಜಾರನ್ನ ಅದೇನೆ ಮಲ್ಕೊಳಕ್ ಆಗಲ್ಲ. ಅಜ್ಜಿ ಎಲ್ಲ ಇದ್ದಾರೆ ತುಂಬಾ ದೊಡ್ಡವರು, ಅದೇ ತುಂಬಾ ಕಷ್ಟ ಆಗೋದು.
ಹ್ಮ್ ಓಕೆ,
நாலு நாளா சாப்பாடு கூட இல்லம்மா, கேஸ் இல்ல ஒண்ணும் இல்ல.
ಇದು ಇಲ್ಲಿ ವಯಸ್ಸಾದವರು ಹೇಳ್ತಾ ಇರುವಂತಹ ಮಾತು ಅಂದ್ರೆ ನಾಲ್ಕು ದಿನ ಆಯ್ತು ನಮ್ಗೆ ಈ ರೀತಿಯಾದಂತಹ ಪರಿಸ್ಥಿತಿ ಇದೆ, ಗ್ಯಾಸ್ ಆನ್ ಮಾಡೋಕ್ಕೂ ಭಯ ಆಗ್ತಾ ಇದೆ, ಈ ರೀತಿಯಾದಂತಹ ಸಿಚುವೇಶನ್ ಇಲ್ಲಿ ನಿರ್ಮಾಣ ಆಗಿದೆ.
ಮಾಡಕ್ಕೂ ಆಗಲ್ಲ ಅಲ್ಲ, ಅದನ್ನೇ ಪ್ರಾಬ್ಲಮ್. ಗ್ಯಾಸ್ ಆನ್ ಮಾಡ್ರೆ ಏನಾದ್ರೆ ಆಗ್ತಾರೆ ಏನೇನು.
ಹಿಂಗಾದ್ರೆ ಹೆಂಗೆ ನಾವು ಜೀವನ ಮಾಡೋದು ಹೆಂಗೆ? ಕರೆ ಖಾಲಿ ಪೂರ್ವ ಮುಂಗಾರಿನ ಅಬ್ಬರಕ್ಕೆ ಈ ರೀತಿಯಾಗಾದ್ರೆ ಇನ್ನು ಮಳೆ ರಿಯಲ್ ಆಗಿ ಶುರುವಾದಂತಹ ಸಂದರ್ಭದಲ್ಲಿ ವರುಣನ ಆರ್ಭಟ ಎದುರಾದಾಗ ಆಗ ನಮ್ಮ ಪರಿಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆಯನ್ನ ಈ ಭಾಗದಲ್ಲಿ ಜನ ಮಾಡ್ತಾ ಇರುವಂತದ್ದು. ಜೊತೆಗೆ ಒಂದಷ್ಟು ಬೈಕ್ಗಳಾಗ್ಲಿ ಸೈಕಲ್ಗಳಾಗ್ಲಿ ಅವೆಲ್ಲವೂ ಕೂಡ ಮುಳುಗಿ ಹೋಗಿರುವಂತಹ ಚಿತ್ರಣ ಈ ಭಾಗದಲ್ಲಿ ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ಸ್ಥಳೀಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ಕಳೆದ ಮೂವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಜನ ಈ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ನೇರವಾದ ಹೊಣೆ ಸ್ಥಳೀಯ ಅಧಿಕಾರಿಗಳೇ ಅಂತ ಹೇಳ್ಬೋದು. ನೀರು ಸಮರ್ಪಕವಾಗಿ ಹರಿದು ಹೋಗೋದಕ್ಕೆ ಜಾಗ ಇಲ್ಲ. ಮಳೆ ಬಂತಂದ್ರೆ ಮಳೆಯ ರಗಳೆಯಿಂದ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಆಗದಂತಹ ಪರಿಸ್ಥಿತಿ ಈ ಭಾಗದಲ್ಲಿ ಜನರಿಗೆ ಎದುರಾಗಿರುವಂತದ್ದು. ಇಂತಹ ಪರಿಸ್ಥಿತಿಗೆ ನೇರವಾಗಿ ಅಧಿಕಾರಿಗಳನ್ನೇ ಜನ ಬೊಟ್ಟು ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ, ಇಲ್ಲ ಇದೇ ರೀತಿಯಾದಂತಹ ಬ್ರ್ಯಾಂಡ್ ಬೆಂಗಳೂರು, ಮಳೆಯಿಂದ ತುಂಬಿ ಹೋಗಿರುವಂತಹ ಬೆಂಗಳೂರಿನ ಪರಿಸ್ಥಿತಿ ಮುಂದುವರಿಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಹೊಸಕೋಟೆ ಜೊತೆ ಪ್ರಗತಿ ಶೆಟ್ಟಿ, NewsFirst Bengaluru.